ಹಾಯ್.
ಈ ಸ್ಯಾರಿ ಎಷ್ಟು ಫೇಮಸ್ ಆಗ್ಬಿಟ್ಟಿತ್ತು ಶಾಪಲ್ಲಿ ಅಂದ್ರೆ ಕಸ್ಟಮರ್ಸ್ ಬರೋರು IAS officer sari ಕೊಡಿ ಅಂತ ಹೇಳೋರು.
ಕಸ್ಟಮರ್ಸ್ IAS officer ಸೀರೆ ಕೊಡಿ ಅಂತ. ಎಸ್,
So here we are with different pattern ಈ ಸಲ. ನೀವು ನೋಡ್ತಾ ಎಕ್ಸಾಕ್ಟ್ಲಿ ಇದೊಂಥರ ರಂಗೋಲಿ ಬರುತ್ತಲ್ಲ, ರಂಗೋಲಿ, ಎಸ್, ಆ ಥರ ಆ ಮೋಟಿವ್ಸ್ ಅಲ್ಲಿ ನಿಮಗೆ ಈ ಸ್ಯಾರಿ ಬಂದಿದೆ.
ಹೌದು, ಮತ್ತೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ರಂಗೋಲಿ ಪ್ರಿಂಟ್. ಹಾ ಹಾ ಹೌದು, ತುಂಬಾ ಚೆನ್ನಾಗಿದೆ.
ಸೇಮ್ ಫ್ಯಾಬ್ರಿಕ್.
ಜಸ್ಟ್ ನಾನು ಹಂಗೆ ಎತ್ಕೊಂಡು ಹಂಗೆ ಹಿಂಗ್ ಉಟ್ಕೊಂಡು ಬಂದಿದ್ದೀನಿ. ಜಾಸ್ತಿ ನೀಟಾಗಿ ಕ್ಲೀನಾಗಿ ಅಸೆಂಬಲ್ ಕೂಡ ಮಾಡಿಲ್ಲ, ಬಟ್ ತುಂಬಾ ಚೆನ್ನಾಗಿ ಪ್ಯೂರ್ ಕಾಟನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕೂರುತ್ತೆ.
ಕಾಣಿಸ್ತಾ ಇದೆ.
ಸೊ ಇದರಲ್ಲಿ ನಮಗೆ ಮೂರ್ ವೇರಿಯೇಷನ್ ಸಿಗುತ್ತೆ ಸಂಧ್ಯಮ್ಮ.
ಎಸ್, ಓಕೆ, ನೋಡ್ತಾ ಹೋಗೋಣ.
ಸೊ ಮೂರಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ. ಸೊ ಲಾಸ್ಟ್ ಟೈಮ್ ನಾನು ತೋರಿಸಿದ್ದು 999. ಸೊ 999 ಕೂಡ ಇಲ್ಲಿ ಸ್ಟಾಕ್ ಬಂದಿದೆ, ಬಟ್ ಅದನ್ನ ಇನ್ನೂ ಒಂದ್ 2-3 ದಿನ ಬಿಟ್ಟು ನಾನು ಅಪ್ಡೇಟ್ ಮಾಡ್ತೀನಿ.
ಓಕೆ,
ಇದು ಬಂದು 1149 ರುಪೀಸ್. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಡಿಸೈನ್ಸು ಮತ್ತೆ ಪ್ಯಾಟರ್ನ್ಸು ಕ್ವಾಲಿಟಿ ಸ್ವಲ್ಪ ಚೇಂಜ್ ಇದೆ. ಸೊ ಹಾಗಾಗಿ ಆಯ್ತಾ.
ಎಕ್ಸಾಕ್ಟ್ಲಿ.
ಸೊ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. ಸೊ ಈಗ ನಾನು ವೇರ್ ಮಾಡಿದ್ದೀನಲ್ಲ ಈ type ಅಲ್ಲಿ ನಾನು ನಿಮ್ಗೆ ಒಂದು 3-4 ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ತೋರಿಸ್ತೀನಿ.
ಎಸ್, ಕಲರ್ಸ್ ನೋಡೋಣ. Yes, okay, one is this pattern.
C
Okay, ಎಕ್ಸಾಕ್ಟ್ಲಿ, V and small small ಬುಟ್ಟ ಇರುವಂಥ ಪ್ಯಾಟರ್ನ್.
ನೋಡಿ, ಇಲ್ಲಿ ಪ್ಯಾಟರ್ನ್ ಕಾಣ್ತಿದೆ ಅಲ್ಲ, ಈ ರೀತಿ ಇದೆ ಆಯ್ತಾ ಪ್ಯಾಟರ್ನ್ಸ್ ಆಯ್ತಾ.
Okay
ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
okay, done.
Cut cut cut. Colour option ನೋಡ್ತಾ ಇದ್ರೆ ಡಾರ್ಕ್ ಬ್ಲೂಗೆ ಒಂಥರ creamish colour, Beige colour ಅಂತ ಹೇಳ್ಬೋದು.
Yes, beige colour.
ಆ ನಂತರ ಪಿಂಕ್ಗೆ ಇದು ನೋಡಿ ಡಿಸೈನ್, ಇದಕ್ಕೆ ಒಂಥರ ಗ್ರೀನ್ ಕ್ರೀಮಿಶ್ ಕಲರ್ ಇದೆ.
Exactly exactly,
ಹಾಗೆ ಪೀಚ್ ಪಿಂಕ್ಗೆ creamish colour, grey colour mix ಆಗಿ ಕ್ರೀಮಿಶ್
grey. Yes, dark beige ಇದು. ಎಸ್, ಡಾರ್ಕ್ ಬೇಜ್ಗೆ ಕಾಪರ್ ಝರಿ ವೀವ್ ಆಗಿದೆ.
ಕಾಪರ್ದು ಇದಾಗಿ ಜರಿ ವೀವ್ ಆಗಿದೆ. ಇದು ಅಷ್ಟೇ ನೋಡಿ, ಪ್ಯಾಟರ್ನ್ಸ್ ಚೇಂಜ್ ಆಗ್ತಾ ಇದೆ.
ಎಕ್ಸಾಕ್ಟ್ಲಿ,
ಸೊ ಹಾಗೆ ನೆಕ್ಸ್ಟ್ ನೋಡಿ, ಬ್ಲೂಗೆ ಈ ಸ್ವಲ್ಪ ಸಿ ಗ್ರೀನ್ ಮಿಕ್ಸ್ ಆದ್ರೆ ಬರುತ್ತೆ ನೋಡಿ ಬೇಜ್ ಕಲರ್, ಆ ಟೈಪ್ ಅಲ್ಲಿ ಇದೆ. ಸೊ ಹಾಗೆ ಗ್ರೀನ್, ಡಾರ್ಕ್ ಪಾಚಿ ಗ್ರೀನ್ ಅಂತ ಹೇಳ್ತೀವಿ ನೋಡಿ, ಅದಕ್ಕೆ ಪೀಚ್ ಕಲರ್, ಒಂಥರ ಆರೆಂಜಿಶ್ ಪೀಚ್ ಕಲರ್ ಬರುತ್ತೆ.
ಪೀಚ್ ಕಲರ್. ಎಸ್ ಅನು, ಈ ಸಲ ಎಷ್ಟು ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್ಸ್, ತುಂಬಾ ಚೆನ್ನಾಗಿದೆ.
ಹೌದು, ಕಾಂಬಿನೇಷನ್ಸ್ ಅಷ್ಟೇ. ಹಾಗೆ ಇದು ಮರೂನು ಅಲ್ಲ, ಪರ್ಪಲ್ಲು ಅಲ್ಲ, ಆ ತರ combination, brownish mix combination, ಅದಕ್ಕೆ ಪೀಚ್.
Brownish, yeah, ಪೀಚ್ ಕಲರ್ ಇದೆ.
ಸೊ ನಾನು ಹೇಳೋದೇನಪ್ಪಾ ಅಂದ್ರೆ ಕಲರ್ ಕಾಂಬಿನೇಷನ್ಸ್ ಗೊತ್ತಾಗಲ್ಲ ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ಅದನ್ನ ಮಾರ್ಕ್ ಮಾಡಿ ಕಳಿಸಿ ಆಯ್ತಾ. ಪಿಂಕ್ಗೆ ಗ್ರೀನ್ ಕಾಂಬಿನೇಷನ್, ಲೈಮ್ ಇದು ಅಲ್ಲಲ್ಲ ಎಲ್ಲೋನಲ್ಲ, ಗೋಲ್ಡ್ ಎಲ್ಲೋ, ಹಾ gold ಎಲ್ಲೋಗೆ ಲ್ಯಾವೆಂಡರ್ ಕಾಂಬಿನೇಷನ್, ಹಾಗೆ ಗ್ರೀನ್ಗೆ ಒಂಥರ ಪಿಂಕ್ ಕಾಂಬಿನೇಷನ್.
ಎಲ್ಲೋಗೆ gold
ಸೊ ಇದಿಷ್ಟು ಒಂದು ವೇರಿಯೇಷನ್ ಅಲ್ಲಿ ಇರುವಂತಹ ಸ್ಯಾರಿ.
peach.
ನೆಕ್ಸ್ಟ್ ಇದರಲ್ಲೇ ಇನ್ನೊಂದು ಪ್ಯಾಟರ್ನ್ಸ್ ನೋಡಿ, ಇಲ್ಲಿ stripes ಅಲ್ಲಿ ಪ್ಯಾಟರ್ನ್ಸ್ ಬಂದಿದೆ.
Okay, yes, very
ಇದು 2 ಕಲರ್ಸ್ ಅಲ್ಲಿ, 2D colours ಅಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿದ್ದಾರೆ. ಸೊ ನೀವು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ ಸ್ನೇಹಿತರೆ, ಯಾವ ಸ್ಯಾರಿ ಬೇಕು ಅಂತ.
ಒಳ್ಳೊಳ್ಳೆ ಕಲರ್ಸ್ ಇದೆ ಅಲ್ಲ.
ಅಲ್ಲ, ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ ಕಾಂಬಿನೇಷನ್ ನೋಡಿ. ಇದು ಸಿ ಗ್ರೀನ್ಗೆ ಬೇಜ್ ಕಲರ್, ಬೇಜ್ ಕಲರ್ಗೆ blue colour, ಈ ರೀತಿ ಕಾಂಬಿನೇಷನ್.
Blue colour,
ಇದು ಒಂದ್ ಸೆಟ್ ಆಯ್ತಾ.
very nice. Yes yes
next set ಅಲ್ಲಿ ನೋಡೋಣ. next ನೋಡಿ ಈ ರೀತಿ ಇರುತ್ತೆ ನೋಡಿ ಕಾಂಬಿನೇಷನ್.
yes,
ನೋಡಿ ಗ್ರೀನ್ಗೆ ಬೇಜ್ ಕಲರ್, ಪಿಂಕ್ಗೆ ಲೈಮ್ ಬೇಜ್ ಕಲರ್, ಪಿಂಕ್ಗೆ ಗ್ರೇ ಕಲರ್, dark ಬ್ಲೂಗೆ light blue, ಯೆಲ್ಲೋಗೆ greenish colour, so orangish snuff ಅಥವಾ ಬ್ರಿಕ್ ಕಲರ್ಗೆ lavender colour, BRIC ಕಲರ್ಗೆ ಒಂಥರ English green ಅಂತ ಹೇಳ್ಬೋದು, ಪೇಸ್ಟಲ್ ಶೇಡ್ ಅಲ್ಲಿ ಇದೆ.
Dark lavender, English green colour, pastel ಶೇಡಲ್ಲಿದೆ. Common colours,
ರೆಡ್ಗೆ ಬ್ಲೂ ಕಲರ್ ಕಾಂಬಿನೇಷನ್, ಮರೂನಿಗೆ ಪಿಂಕ್.
pink colour.
ಇದಿಷ್ಟು ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಲ್ಲಿ ಸ್ಯಾರಿ ಬಂದಿದೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಬೇಗ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ನೀವು ವಾಟ್ಸಪ್ ಮಾಡಿ. 999ದು ನೆಕ್ಸ್ಟ್ ಹಾಕ್ತೀನಿ ಸ್ನೇಹಿತರೆ ವಿಡಿಯೋಸು, ಬಟ್ ಈ ವೀಕ್ ಹಾಕಲ್ಲ, ನೆಕ್ಸ್ಟ್ ವೀಕಲ್ಲಿ ಹಾಕೋಣ ಅಂತ ಅನ್ಕೊಂಡಿದೀನಿ. ಏನ್ ಅನ್ನಿಸ್ತು ಸೀರೆ?
And ಇದು ಬಂದು 1149 ಅಲ್ಲ?
49, ಹೌದು.
ಟ್ರೂಲಿ ಸ್ಪೀಕಿಂಗ್ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಆರಾಮಾಗಿ ತಗೋಬಹುದು.
Yes.
S, ನೋಡ್ತಾ ಇರ್ಬೋದು. I hope ಈ ಸೀರೆ ಇಷ್ಟ ಆಗಿದೆ ಅಂತ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ಗೆ ಮಾತ್ರ ವಾಟ್ಸಪ್ ಮಾಡ್ಬೇಕು ದಯವಿಟ್ಟು. ಬೇರೆ ಯಾವುದೋ ನಂಬರ್ಗೆ ನೀವು ವಾಟ್ಸಪ್ ಎಲ್ಲ ಮಾಡಕ್ ಹೋಗ್ಬೇಡಿ.
Message ಮಾಡಿಬಿಡಿ ಆದಷ್ಟು.
ಬೇಕು ಪ್ಲೀಸ್ ಕಾಲ್ ಅವಾಯ್ಡ್ ಮಾಡಿ. ನೀವು ಬೇಕಂದ್ರೆ ಕೇಳಿ ಫೋಟೋಸ್ ಕಳಿಸಿ ಅಂತ ನಾವು ಕಳಿಸ್ಕೊಡ್ತೀವಿ, ಆಯ್ತಾ?
Thank you, thank you Anu.
So thank you, thank you.